ಏವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಜಾತಿಯಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ನೀಡಬೇಕು ಪರಿಶಿಷ್ಟ ಜಾತಿಯಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ನೀಡಬೇಕು ಎಂದು ದಂಡೋರ ಹೋರಾಟ ಸಮಿತಿಯು ಕಳೆದ ಮೂವತ್ತು ವರ್ಷಗಳಿಂದ ನಡೆಸುತ್ತಿದ್ದ ಹೋರಾಟಕ್ಕೆ ಅಂತಿಮ ಜಯ ಸಿಗುವ ಸಮಯ ಬಂದಿದೆ ಎಂದು ದಂಡೋರ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಸಂಚಾಲಕ ಜಂಗಮಶಿಗೆಹಳ್ಳಿ ದೇವರಾಜ್ ಹೇಳಿದರು ನಗರದ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನ ಸಮುದಾಯಗಳ ದತ್ತಾಂಶಗಳ ಆಧಾರದ ಮೇಲೆ ರಾಜ್ಯ ಸರ್ಕಾರಗಳೇ ಮೀಸಲಾತಿಯನ್ನ ನೀಡಬಹುದು ಎಂದು ಕಳೆದ ಆಗಸ್ಟ್ ಒಂದರಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿತ್ತು ಹರಿಯಾಣ ತೆಲಂಗಾಣ ಆಂಧ್ರಪ್ರದೇಶ ಮತ್ತಿತರ ರಾಜ್ಯಗಳಲ್ಲಿ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಎಲ್ಲ ಸಿದ್ಧತೆಗಳು ನಡೆದಿವೆ ರಾಜ್ಯದಲ್ಲಿ ಒಳ ಮೀಸಲಾತಿಯ ಅನುಷ್ಠಾನಕ್ಕಾಗಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗವನ್ನು ನೇಮಕ ಮಾಡಿತು ಎಂದರು ಪರಿಶಿಷ್ಟ ಜಾತಿಯ ವಿವಿಧ ಜಾತಿಗಳ ನಿಖರ ಮಾಹಿತಿಗಾಗಿ ಮತ್ತೊಮ್ಮೆ ಜಾತಿ ಗಣತಿ ನಡೆಸುವಂತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ನೀಡಿದ್ದು ರಾಜ್ಯ ಸರ್ಕಾರ ಒಪ್ಪಿಕೊಂಡು ಜಾತಿ ಗಣತಿ ನಡೆಸಲು ಆದೇಶ ಹೊರಡಿಸಿದೆ ಏಪ್ರಿಲ್ ಆರರಿಂದಲೇ ಗಣತಿ ಕಾರ್ಯ ಆರಂಭವಾಗುತ್ತದೆ ಗಣತಿದಾರರು ಮನೆ ಮನೆಗೂ ಬಂದಾಗ ಪರಿಶಿಷ್ಟ ಜಾತಿಯವರು ತಮ್ಮ ಮೂಲ ಜಾತಿಯನ್ನ ಬರೆಸಬೇಕು ಮಾದಿಗದಂಡವರ ಕಾರ್ಯಕರ್ತರು ಈ ಬಗ್ಗೆ ಜಾಗೃತಿ ವಹಿಸಬೇಕು ಗಣತಿದಾರರು ಎಲ್ಲೋ ಒಂದು ಕಡೆ ಕುಳಿತು ಗಣತಿ ಮಾಡಬಾರದು ಅವರು ಮನೆ ಮನೆಗೂ ಭೇಟಿ ನೀಡಿ ನಿಖರವಾದ ಮಾಹಿತಿಯನ್ನು ಸಂಗ್ರಹಿಸುವಂತೆ ನಿಗಾವಹಿಸಬೇಕು ಮಾದಿಗರು ಉಪ ಜಾತಿಗಳನ್ನು ತ್ಯಜಿಸಿ ಮೂಲ ಜಾತಿಯನ್ನು ಬರೆಸಬೇಕು ಎಂದು ಮನವಿ ಮಾಡಿದರು ದಂಡೋರ ಹೋರಾಟ ಸಮಿತಿಯಿಂದ ಕೇವಲ ಮಾದಿಗರಿಗೆ ಮಾತ್ರ ಅನುಕೂಲವಾಗಿಲ್ಲ ಪರಿಶಿಷ್ಟ ಜಾತಿಯ ಎಲ್ಲ ನೂರ ಒಂದು ಜಾತಿಗಳಿಗೂ ಅನುಕೂಲವಾಗುತ್ತೆ ಬೋವಿ ಲಂಬಾಣಿ ಕೊರಚ ಕೊರಮಾ ಜಾತಿಗಳು ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗೆ ಸೇವೆ ಪರಿಶಿಷ್ಟ ಜಾತಿಗೆ ಸೇರಿವೆ ಆದರೆ ಬೇರೆ ಯಾವ ರಾಜ್ಯದಲ್ಲೂ ಪರಿಶಿಷ್ಟ ಜಾತಿಗೆ ಸೇರಿಲ್ಲ ಅಕ್ಕಪಕ್ಕದ ರಾಜ್ಯಗಳ ಆ ಸಮುದಾಯಗಳ ಜನರು ರಾಜ್ಯಕ್ಕೆ ಬಂದು ಜಾತಿ ಪ್ರಮಾಣ ಪತ್ರಗಳನ್ನು ಪಡೆಯುತ್ತಿದ್ದಾರೆ ಇದನ್ನು ತಡೆಗಟ್ಟಬೇಕು ಇಲ್ಲದಿದ್ದರೆ ರಾಜ್ಯದ ಆ ಸಮುದಾಯಗಳಿಗೆ ಹೊಡೆತ ಬೀಳುತ್ತದೆ ಎಂದರು ಒಳ ಮೀಸಲಾತಿ ಜಾರಿಗೆ ಆಗುವವರೆಗೂ ಯಾವುದೇ ನೇಮಕಾತಿ ಮುಂಬಡ್ತಿ ನೀಡಬಾರದು ಎಂಬ ಮನವಿಯನ್ನು ಸರ್ಕಾರ ಒಪ್ಪಿಕೊಂಡು ಆದೇಶ ಹೊರಡಿಸಿದೆ ಆದರೆ ಕೆಲವು ಇಲಾಖೆಗಳು ಬೇರೆ ಬೇರೆ ಕಾರಣಗಳನ್ನು ತೋರಿಸಿ ಮುಂಬಡ್ತಿ ನೀಡಲು ಮುಂದಾಗಿವೆ ಒಳ ಮೀಸಲಾತಿ ಅನುಷ್ಠಾನವಾಗುವವರೆಗೂ ಯಾವುದೇ ನೇಮಕಾತಿ ಮತ್ತು ಮುಂಬಡ್ತಿಗೆ ಅವಕಾಶ ನೀಡಬಾರದು ಎಂದು ಒತ್ತಾಯಿಸಿದರು ಈ ವೇಳೆ ಡಾಕ್ಟರ್ ಶ್ಯಾಮರಾಜ್ ಶಿವಣ್ಣ ನರಸಿಂಹಮೂರ್ತಿ ಆಟೋ ಕೃಷ್ಣ ಯಾರಪ್ಪ ವೆಂಕಟರಾಯಪ್ಪ ನರಸಿಂಹಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಕರ್ನಾಟಕಕ್ಕೆ ಬಂದವರು ಏನು ಸಂಬಂಧ ಕೂಡ ಕರ್ನಾಟಕದಲ್ಲಿ ಜಾತಿ ಪ್ರಮಾಣ ಪತ್ರಗಳನ್ನು ಇದ್ದರೆ ಇದು ನಮ್ಮ ಕರ್ನಾಟಕದಲ್ಲಿ ಹಾಗಾಗಿ ಇದನ್ನ ತಡೆ ಇಡಬೇಕಾಗಿದೆ ಒಂದು ವೇಳೆ ತಡೆ ಹಿಡಿದಿಲ್ಲ ಅಂದ್ರೆ ಅದು ಎಲ್ಲಾ ಜಾತಿಗಳ ಮೇಲೆ ಹೇಳಿ ಇವತ್ತು ಈ ಮಾಲಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ನಮ್ಮ ಈ ಹೋರಾಟದ ಪ್ರತಿಫಲ ಎಸ್ ನಾಗಮೋಹನ್ ದಾಸ್ ಅವರು ಈಗಾಗಲೇ ವರದಿಯನ್ನು ಮಧ್ಯಂತರ ವರದಿಯನ್ನು ಕೊಟ್ಟಿದ್ದಾರೆ ಆದರೆ ನಮ್ಮ ನಾಡುವಂತಹ ಏನು ಇವತ್ತು ಮುಖ್ಯಮಂತ್ರಿಗಳಾಗಿರ್ಬೋದು ನಮ್ಮ ಸರ್ಕಾರ ಆಗಿರ್ಬೋದು ಅವರ ಒಂದು ವರದಿಯ ಪ್ರಕಾರ ಇವತ್ತು ಯಾವುದೇ ಬ್ಯಾಕ್ಲಾಗ್ ಉದ್ಯಮಗಳನ್ನು ತುಂಬಾರದು ಅಂತೇಳಿ ನಾವು ಹೋರಾಟವನ್ನು ಮಾಡಿದ್ದೀವಿ ಜೊತೆಗೆ ಇವತ್ತೇನು ಪ್ರಮೋಷನ್ಸ್ ಮುಂಬಡ್ತಿಗಳನ್ನು ಇವತ್ತು ನೀಡಬಾರದು ಒಣಗಿಸ್ತಾ ಧರ್ಮೀಕರಣ ಆಗುತ್ತಂತೇಳಿ ನಾವು ಈಗಾಗಲೇ ಹೋರಾಟಗಳನ್ನ ಮಾಡಿದೀವಿ ಈ ಎರಡು ಮೂರು ಬಾರಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತೆ ಸಮಾಜ ಕಲ್ಯಾಣ ಮುಖ್ಯಮಂತ್ರಿ ಸಮಾಜ ಕಲ್ಯಾಣ ಮಂತ್ರಿಗಳಾದ ಎಸ್ ಸಿ ಕೂಡ ನಾವು ಭೇಟಿ ಮಾಡಿದ್ವಿ ಆದರೆ ಸರ್ಕಾರ ಕೆಲವು ಇಲಾಖೆಗಳಲ್ಲಿ ಮುಂಬಡ್ತಿಗಳನ್ನ ನೀಡಿದ್ದ ಈಗಾಗಲೇ ಮತ್ತೆ ನಾವು ಒಂದು ವರದಿ ಕೊಡೋದಕ್ಕಿಂತ ಮೊದಲನೇ ಮುಂಬಡ್ತಿಗಳನ್ನು ಸರ್ಕಾರ ನೀಡ್ತಾ ಇದೆ ಹಾಗಾಗಿ ಅದನ್ನು ತಡೆ ಹಿಡಿಯಬೇಕು ತಡೆ ಹಿಡಿದು ಒಳ ಮೀಸಲಾತಿ ವರ್ಗೀಕರಣ ಆಗೋ ತನಕ ಯಾವುದೇ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಅದೇನು ಮುಂಬಡ್ತಿಗಳನ್ನು ನೀಡಬಾರ್ದು ಜೊತೆಗೆ ಬ್ಲ್ಯಾಕ್ ಲಾಲ್ ಹುದ್ದೆಗಳನ್ನು ಅಲ್ಲಿಗೆ ಇಟ್ಟಿದ್ದಾರೆ ಜೊತೆಗೆ ಯಾವುದೇ ರೀತಿಯಾದ ಹುದ್ದೆಗಳಿಗೆ ಇವತ್ತು ತುಂಬಬಾರದು ಮಾಧ್ಯಮ ತಂಡಾಯವನ್ನು ಮಾಡ್ತಾ ಇದೆ ಹಾಗಾಗಿ ನಾವು ಕೂಡ ಮಾನದಂಡವರ ಹೋರಾಟಗಾರರು ಇಡೀ ರಾಜ್ಯದಲ್ಲಿ ಪ್ರತಿ ಒಂದು ಏನು ಸಿಬ್ಬಂದಿ ಏನು ಬರ್ತಾ ಇದೆ ಸಿಬ್ಬಂದಿಯವರು ಕೂಡ ಯಾರು ಬರ್ತಾರೆ ಅನ್ನೋದನ್ನು ನಾವು ಈ ಒಂದು ವಿಚಾರವನ್ನು ಮಾಡಿ ಅವರತ್ರ ಸಂಪರ್ಕ ಮಾಡಿ ಪ್ರತಿ ಮನೆ ಮನೆಗೂ ಕೂಡ ನಾವೇ ಕರೆದುಕೊಂಡು ಹೋಗಿ ಅವರ ಜೊತೆಯಾಗಿ ನಾವಿದ್ದು ಮೂಲ ಜಾತಿಯನ್ನು ಇವತ್ತು ನಾವು ಬರೆಸೋ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮೆಲ್ಲ ಹೋರಾಟಗಾರರು ಮಾಡ್ತಾರೆ ಹಾಗಾಗಿ ಮಾನ್ಯ ಸರ್ಕಾರ ಕೂಡ ಇದನ್ನು ತಾರತಮ್ಯ ಮಾಡದೆ ಬೇರೆ ಎಲ್ಲೋ ಕಡೆ ಒಂದು ಹಳ್ಳಿಯಲ್ಲಿ ಬಂದು ಎಲ್ಲೋ ಒಂದುಗಡೆ ತಿಂದುಕೊಂಡ್ಬಿಟ್ಟು ಯಾರನ್ನ ಒಬ್ಬರನ್ನ ಕರೆಸಿ ಆ ಒಂದು ಸೆನ್ಸಸ್ ಮಾಡೋದನ್ನ ಬಿಡಬೇಕು ಪ್ರತಿ ಮನೆ ಮನೆಗೂ ಕೂಡ ನೀವು ಹೋಗಿ ಅವರ ಮೂಲ ಜಾತಿಯನ್ನ ಯಾಕಂದ್ರೆ ಇವತ್ತು ಕೇಳುವುದರೂ ಕೂಡ ಅಜ್ಞಾನಿಗಳು ಇರ್ತಾರೆ ಕೆಲವರು ಅಕ್ಷರಾವಾಸ ಇಲ್ಲದವರು ಇರ್ತಾರೆ ಅವರನ್ನ ಕುಂಡಿಸಿ ಅವರಿಗೆ ವಿಚಾರವನ್ನು ಹೇಳಿ ಅವರ ಮೂಲ ಜಾತಿಯನ್ನ ಅಧಿಕಾರಿಗಳು ಯಾರು ಅಧಿಕಾರಿಗಳು ಹೋಗಿರ್ತಾರೆ ಅದನ್ನು ಸಂಪೂರ್ಣವಾಗಿ ಮಾಹಿತಿಯನ್ನು ತಗೋಬೇಕು ಅಂತೇಳಿ ನಾವು ಅಧ್ಯಯನವನ್ನು ಮಾಡ್ತಾ ಇದ್ದೀವಿ ಜೊತೆಗೆ ಈ ಒಂದು ತಾಲೂಕಿಗೆ ಈ ತಾಲೂಕಿಗೆ ಹಿರಿಯ ಏನು ದಲಿತ ಹೋರಾಟಗಾರರಾದಂತಹ ಎನ್ ಬೆಂಕ ಇವತ್ತು ಪತ್ರಿಕಾ ಗೋಷ್ಠಿಯ ಕೆಲ ಉದ್ದೇಶ ಏನಂದರೆ ಮಾದರಿ ದಂಡೋರ ಎಂ ಆರ್ ಪಿ ಎಸ್ ಕರ್ನಾಟಕ ರಾಜ್ಯದಲ್ಲಿ ತಮ್ಮೆಲ್ಲರಿಗೂ ಹಾಗೆ ಕಳೆದ ಮೂವತ್ತು ವರ್ಷಗಳ ಸುದೀರ್ಘ ಹೋರಾಟದಲ್ಲಿ ಇವತ್ತು ಅಂತಿಮ ವಿಜಯಕ್ಕೆ ನಾವು ಕಾಲಿದ್ದೀವಿ ಈ ಹೋರಾಟದ ಪ್ರತಿಫಲವಾಗಿ ಗೌರವಿತ ಮಂದಕೃಷ್ಣ ಪದ್ಮಶ್ರೀ ಮಂದಕೃಷ್ಣ ಮಾಲಿಗಣ್ಣವರ ಒಂದು ನಾಯಕತ್ವದಲ್ಲಿ ಈ ರಾಜ್ಯದಲ್ಲಿ ನಡೆದ ಹೋರಾಟ ಯಶಸ್ವಿಯಾಗಿ ಕಳೆದ ಆಗಸ್ಟ್ ಒಂದರಂದು ಮನೆ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಮಾಡಿದೆ ಏನಂದರೆ ಪರಿಶಿಷ್ಟ ಜಾತಿಯಲ್ಲಿ ಆ ಜಾತಿ ಜನಸಂಖ್ಯೆ ಅನುಗುಣವಾಗಿ ಆ ರಾಜ್ಯಗಳ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನು ಮಾಡಬಹುದು ಅಂತೇಳಿ ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶವನ್ನು ಮಾಡಿ ಆ ಒಂದು ಜೊತೆಯಾಗಿ ಈಗಾಗಲೇ ನಮ್ಮ ದೇಶದಲ್ಲಿ ಹರಿಯಾಣ ತೆಲಂಗಾಣ ಆಂಧ್ರ ಪ್ರದೇಶ್ ಇವೆಲ್ಲವೂ ಕೂಡ ಈಗಾಗಲೇ ಅನುಷ್ಠಾನಕ್ಕೆ ಈಗಾಗಲೇ ತಯಾರಿ ಆಗಿದೆ ವರದಿಗಳನ್ನು ತಳಿಸ್ಕೊಳ್ಳಿ ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರ ಸಹ ಮಾನ್ಯ ಸಿದ್ದರಾಮಯ್ಯವರು ಜಸ್ಟಿಸ್ ನಾಗಮೋಹನ್ ದಾಸ್ ಅವರದ ಒಂದು ನಿವೃತ್ತ ನ್ಯಾಯಮೂರ್ತಿಗಳನ್ನು ಒಂದು ಆಯೋಗವನ್ನು ರಚನೆ ಮಾಡಿ ಆ ಆಯೋಗ ಒಳಮೀಸಲಾತಿ ಮಾಡಲಿಕ್ಕೆ ಬೇಕಾಗಿರುವಂಥ ದತ್ತಾಂಶಗಳನ್ನು ಪೂರ್ಣೀಕರಿಸಿ ಅಂತೇಳಿ ಸರ್ಕಾರ ಮಧ್ಯಂತರ ವರನ್ನ ಇವತ್ತು ಕೊಟ್ಟಿದ್ದಾರೆ ಏನಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕೆಲವು ಗಡಿ ಭಾಗಗಳು ಆದಿ ದ್ರಾವಿಡ ಆದಿ ಕರ್ನಾಟಕ ಆದಿ ಆಂಧ್ರ ಜೊತೆಗೆ ಅಧಿಜನ ಅಂತೇಳಿ ಇವತ್ತು ಜಾತಿ ಪ್ರಮಾಣ ಪತ್ರ ಇರುವುದರಿಂದ ನಿಖರವಾದಂತಹ ಜಾತಿ ಸಮೀಕ್ಷೆಯನ್ನು ನಿಖರವಾದಂತಹ ಜಾತಿ ನಮೂದನೆ ಮಾಡದೇ ಇರೋದರಿಂದ ಯಾವ ಜಾತಿ ಎಷ್ಟು ಇದೆ ನಾವು ಪರಿಗಣಿಸಲು ಸಾಧ್ಯವಾಗ್ತಾ ಇಲ್ಲ ಹಾಗಾಗಿ ನನಗೆ ನಲವತ್ತು ದಿನಗಳು ಕಾಲಾವಕಾಶವನ್ನು ಕೊಡಿ ನಾವು ನಮ್ಮ ಒಂದು ಅಧಿಕಾರಗಳ ಜೊತೆಯಾಗಿ ಪ್ರತಿ ಮನೆ ಮನೆಗೂ ಕೂಡ ಭೇಟಿಯನ್ನು ಕೊಟ್ಟು ಆ ಆದಿ ಕರ್ನಾಟಕ ಆದಿ ದ್ರಾವಿಡ ಈ ಏನು ತಾರತಮ್ಯ ಇದರಿಂದ ಸರಿಪಡಿಸಲಿಕ್ಕೆ ಒಂದು ನಿಯೋಗವನ್ನು ಒಂದು ಸೆನ್ಸಸ್ ಅನ್ನುವ ನಾವು ಜಾತಿಗಣಿತೆಯನ್ನು ಮಾಡ್ತೀವಿ ಅಂತೇಳಿ ಸರ್ಕಾರ ಹಾಗಾಗಿ ನಾವು ಈ ತಾಲೂಕಿನ ಪ್ರತಿಯೊಂದು ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ಜನ ಇವತ್ತು ಮಾದಿಗ ಇರ್ಬೋದು ಜಲವಾದಿರ್ಬೋದು ಮತ್ತೆ ಅವರ ಏನು ಪರಿಶಿಷ್ಟ ಜಾತಿಯಲ್ಲಿರುವ ಜಾತಿಗಳು ಸಹ ಇವತ್ತು ಸೆನ್ಸಸ್ ಬರ್ತದೆ ಪ್ರತಿ ಮನೆ ಮನೆಗೂ ಕೂಡ ಹಾಗಾಗಿ ಇವತ್ತು ಆದಿ ದ್ರಾವಿಡ ಆದಿ ಕರ್ನಾಟಕ ಆದಿ ಅಂತ್ರ ಆದಿ ಜನ ಅನ್ನೋದನ್ನ ಬಿಟ್ಟು ನಿಮ್ಮ ಮೂಲ ಜಾತಿ ಇವತ್ತು ಪ್ರತಿ ಮನೆ ಮನೆಗೂ ಕೂಡ ಅಧಿಕಾರಿಗಳು ಬಂದಾಗ ನಿಮ್ಮ ಮೂಲ ಜಾತಿಯಾದಂತಹ ಮಾದಿಗ ಇದ್ರೆ ಆದಿ ಕರ್ನಾಟಕ ಮಾದಿಗ ಇದ್ರೆ ಅಂತ ಬರ್ಸಳಿ ಆದಿ ಕರ್ನಾಟಕ ಇದ್ರೆ ಅವರು ಆ ಒಂದು ಉಪಸಂಕಿಯಲ್ಲಿ ಉಪಜಾತಿಯಲ್ಲಿ ವಲಯ ಮತ್ತು ಮಾದಿಗ ಅಂತೇಳಿ ಬರ್ಸ್ಕೋಬೇಕು ಅಂತೇಳಿ ಒಂದು ನಾವು ಮಾದಿಗಂಡೋರದ ವತಿಯಿಂದ ಒಂದು ಕಲೆಯನ್ನು ಕೊಡ್ತಾ ಇದ್ದೀವಿ ನಮ್ಮ ಸುದೀರ್ಘವಾದಂತಹ ಮೂವತ್ತು ವರ್ಷಗಳ ಹೋರಾಟ ಒಂದು ಜಾತಿಗೆ ಸೀಮಿತವಾದಂತಹ ಹೋರಾಟ ಅಲ್ಲ ನಾವು ಮಾದಿಗಂಡವರ ಹೋರಾಟ ಸಹ ಈ ನೂರ ಒಂದು ಜಾತಿಗಳಿಗೆ ಸವೀವಾದ ಸವಿಸಮಾನವಾದಂತಹ ಪಾಲನ ಕೊಡಿಸಲಿಕ್ಕೆ ಇವತ್ತು ನಾವು ಜಯವನ್ನು ಸಾಧನೆ ಮಾಡಿದ್ದೀವಿ ಇದು ಎಲ್ಲ ಒಂದು ಕ್ರೆಡಿಟ್